ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಒಂದೇ ಒಂದು match box, ಬೆಂಕಿ ಪೊಟ್ಟಣ ಅಂತ ಏನ್ ಹೇಳ್ತೀವಿ, ಈ ಕಡ್ಡಿ ಪೆಟ್ಟಿಗೆ ಅಂತ ಕೂಡ ಹೇಳ್ತಾರೆ. ಇದು ಇದ್ರೆ ಸಾಕು, ನಿಮ್ಮ ಜೀವನಕ್ಕೆ ಬಂದಂತಹ ಕಷ್ಟಗಳು ಹಾಗೆ ಅರ್ಧಕ್ಕೆ ನಿಂತಹ ಕೆಲಸಗಳನ್ನ ಪಟಾಪಟ್ ಪಟಾಪಟ್ ಅಂತ ಬೇಗ ಕೈಗೂಡಿಸ್ಕೋಬಹುದು. ಅದರ ಜೊತೆಗೆ ಶತ್ರು ಕಾಟದಿಂದ ಕೂಡ ಚಮತ್ಕಾರಿ ರೀತಿಯಲ್ಲಿ ಹೊರಗಡೆ ಬರ್ಬೋದು. ಅಂತಹ ರಹಸ್ಯ ಮಾಹಿತಿಯನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಗೆ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ಮೇಲೆ ನಿಮಗೆ ವಿಶೇಷ exclusive member for only videos ನೋಡಬಹುದು, ಮೆಂಬರ್ ಫಾರ್ ಓನ್ಲಿ live ಕೂಡ ನೋಡಬಹುದು. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ವಿಶೇಷವಾದಂತಹ ಹೊಸ ಹೊಸ ಮೊಬೈಲ್ ಫೋನ್ ಆಗಿರುತ್ತೆ. ಅದೇ ರೀತಿ 10 ರಿಂದ 12 ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ನೋಡಿ, ನಂತರ ನಿಮ್ಮ ಎಲ್ಲ ಸ್ನೇಹಿತರು ಸಂಬಂಧಿಕರು ಬಳಗಕ್ಕೆ ಶೇರ್ ಮಾಡಿ. ಏಕೆಂದ್ರೆ ಇದು ಅಂತಿಂತ ವಿಡಿಯೋ ಅಲ್ಲ, ಜೀವನವನ್ನ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋ. ವೀಕ್ಷಕರೇ, ಮಂಗಳನ ಒಂದು ದುಷ್ಪರಿಣಾಮ, ದುಷ್ಪ್ರಭಾವ, ಕೆಟ್ಟ ದೃಷ್ಟಿ ನಿಮ್ಮ ಜಾತಕದಲ್ಲಿ ಇತ್ತು ಅಂತಂದ್ರೆ ವ್ಯಕ್ತಿಗಳಿಗೆ ಏನಾಗ್ತಾ ಇರುತ್ತೆ ಅಂತಂದ್ರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಇದ್ದಕ್ಕಿದ್ದಂತೆ ಸಡನ್ ಆಗಿ ಕೋಪ, BP rice ಆಗ್ತಾ ಇರುತ್ತೆ, ಅಂದ್ರೆ ಸಿಟ್ಟು ಜಾಸ್ತಿ ಆಗ್ತಾ ಇರುತ್ತೆ, ಕೂಗಾಡಬೇಕು, ಎದುರುಗಡೆ ಇರೋರ್ಗೆ ಒಂದು ರೀತಿಯ ರಿಸ್ಪಾನ್ಸ್ ಮಾಡಬಾರ್ದು, ಸಿಟ್ಟಿನಿಂದ ಬೈಬೇಕು, ಈ ರೀತಿಯಾದಂತಹ ನೋಡಿ ಮಂಗಳ ಕಲರ್ ಕೆಂಪು, ರಕ್ತವನ್ನ ಸೂಚಿಸುವಂಥದ್ದು, ರಕ್ತ ತಾಪವನ್ನ ಸೂಚಿಸುವಂಥದ್ದು. ಸಡನ್ ಆಗಿ ಒಂದು ರೀತಿಯ ಮಂಗಳನ ದುಷ್ಪರಿಣಾಮ, ದುಷ್ಪ್ರಭಾವ ಇತ್ತು ಅಂತಂದ್ರೆ ಅಂತವರಿಗೆ ರಕ್ತ ಹೆಪ್ಪು ಕಟ್ಟುವಂತಹ ಬ್ಲಡ್ ರಿಲೇಟೆಡ್ ಕಾಯಿಲೆಗಳು ಕೂಡ ಕಾಡ್ತಾ ಇರುತ್ತೆ. ಹಾಗಾಗಿ ಇನ್ನೂ ಸುಮಾರು ಸಮಸ್ಯೆಗಳು ಅವರಿಗೆ ಕಾಡ್ತಾ ಇರುತ್ತೆ. ಯಾವುದು ಅಂತ ಹೇಳ್ತೀನಿ. ಮಂಗಳನಿಗೆ ಸಂಬಂಧಿಸಿದ ತೊಂದರೆ ಯಾರಿಗಿರುತ್ತೆ ಅವರಿಗೆ ಕೆಲಸ ಸಡನ್ಲಿ ಇನ್ನೇನೋ ಆಯ್ತು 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 ಅನ್ನೋಷ್ಟರಲ್ಲಿ ಅರ್ಧಕ್ಕೆ ಬಂದು ನಿಂತು ಹೋಗ್ತಾ ಇರುತ್ತೆ. ಮನೆಯಲ್ಲಿ ಸದಾ ಕಿರಿಕಿರಿ ಇರುತ್ತೆ, ಜಗಳ ಇರುತ್ತೆ. ಆಫೀಸಿನಲ್ಲಂತೂ ಅವರು ತಮ್ಮ ಕೊಲೀಗ್ಸು, ಆಮೇಲೆ ಮ್ಯಾನೇಜರು, ಅವರ ಹಿರಿಯ ಅಧಿಕಾರಿಗಳ ಜೊತೆಗೆ ಸದಾ ಕಿರಿಕಿರಿ ಮಾಡ್ಕೋತಾ ಇರ್ತಾರೆ. ಅವರಿಗೆ ಗೊತ್ತಿಲ್ಲದ ಆಮೇಲೆ ಅನ್ಸುತ್ತೆ, ನಾನ್ಯಾಕೆ ನನ್ನ ಮ್ಯಾನೇಜರ್ ಜೊತೆ ಜಗಳ ಮಾಡಿದೆ, ನನ್ನ ಕೊಲೀಗ್ಸ್ ಜೊತೆ ಜಗಳ ಮಾಡಿದೆ. ಅದಕ್ಕೆ ಮಂಗಳ ಸಂಬಂಧಿಸಿದ್ದಾಗಿರುತ್ತೆ. ಹಾಗಾಗಿ ಇನ್ನ ಸ್ನೇಹಿತರ ಜೊತೆ, ನೆರೆಹೊರೆಯವರ ಜೊತೆ ಸದಾ ಕಿರಿಕಿರಿ ಮಾಡ್ಕೋತಾ ಇರ್ತಾರೆ. ಇಂಥವರಿಗೆ ಮಂಗಳನ ನೀಚ ದೃಷ್ಟಿ, ಕೆಟ್ಟ ದೃಷ್ಟಿ ಇರುತ್ತೆ. ಅದೇ ರೀತಿ ಇಂಥವ್ರೇನಪ್ಪಾ ಅಂತಂದ್ರೆ ಸದಾ ಟೆನ್ಷನ್ ನಲ್ಲಿ ಇರ್ತಾರೆ, ಆಮೇಲೆ ಡಿಪ್ರೆಷನ್ ನಲ್ಲಿ ಇರ್ತಾರೆ. ಹಾಗೆ ಸಪರೇಷನ್ ಅಂತ ಬರುತ್ತೆ. ಅಂದ್ರೆ ದಾಂಪತ್ಯದಿಂದ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗ್ಬಿಡ್ತಾರೆ, ಅಥವಾ ಗಂಡ ಇದ್ದಕ್ಕಿದ್ದಂತೆ ಹೆಂಡತಿಯನ್ನ ಬಿಟ್ಟು ಮನೆ ಬಿಟ್ಟು ಹೊರಟು ಹೋಗುವಂಥದ್ದು. ಮತ್ತೆ ಸುಮಾರು ದಿವಸ ಆಗಿಂದ ಅವರಿಗೆ ಹೌದಲ್ಲ ನಾನ್ಯಾಕೆ ಮನೆ ಬಿಟ್ಟು ಬಂದೆ, ವಾಪಸ್ ಹೋಗ್ಬೇಕು ಅಂತ ಮತ್ತೆ ವಾಪಸ್ ಮನೆಗೆ ಬರುವಂಥದ್ದು. ಅದೇ ರೀತಿ ಕೆಲಸವನ್ನ ಸಡನ್ ಲಾಸಸ್ ಆಫ್ ಜಾಬ್ ಅಂತ ಹೇಳ್ತಾರೆ. ಇದ್ದಕ್ಕಿದ್ದಂತೆ ಕೆಲಸ ಕಳ್ಕೊಂಡ್ಬಿಡ್ತಾರೆ, ಕೆಲಸ ಸಿಗೋದೇ ಇಲ್ಲ. ಅದೇ ರೀತಿ ಪದೇ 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 ಜಾಬ್ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗೆ ಲೇಸಿನೆಸ್ ಇವರನ್ನ ಕಾಡ್ತಾ ಇರುತ್ತೆ. ಸುಮ್ಮನೆ ಮಲಗಿರ್ಬೇಕು ಅನ್ಸುತ್ತೆ, ಇವತ್ತಿನ ಕೆಲಸ ಬಿಡು ನಾಳೆ ಮಾಡಿದ್ರಾಯ್ತು, ನಾಡಿದ್ ಮಾಡಿದ್ರಾಯ್ತು, ಇಂಥ ಆಲಸ್ಯ ಕಾಡ್ತಾ ಇರುತ್ತೆ. ಅದರ ಜೊತೆಗೆ ಇನ್ನೂ ಏನಪ್ಪಾ ಆಗತ್ತೆ ಅಂತಂದ್ರೆ ಸಂಬಂಧಿಗಳಲ್ಲಿ ಯಾವಾಗ್ಲೂ ಕಿರಿಕಿರಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಒಬ್ರು ಮುಖ ಕಂಡ್ರೆ ಒಬ್ರಿಗೆ ಆಗ್ ಬರೋದಿಲ್ಲ, ತಂದೆ ಮಕ್ಕಳಿಗೆ ಆಗೋದಿಲ್ಲ, ತಾಯಿ ಮಕ್ಕಳಿಗೆ ಆಗೋದಿಲ್ಲ. ಈ ರೀತಿಯಾಗಿ ಜಗಳ ಜಗಳ ಜಗಳ, ತುಂಬಾ ಟೆನ್ಷನ್ ಇರುತ್ತೆ. ಅಂತವ್ರು ಏನ್ ಮಾಡ್ಬೇಕು ಅಂತಂದ್ರೆ, ನಾನು ಹೇಳಿದ ಎಲ್ಲ ಲಕ್ಷಣಗಳು ಇದ್ದರೆ ಮಾತ್ರ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಯಾವ್ದಾದ್ರೂ ಮಂಗಳವಾರ ಒಂದು match box ಅನ್ನ ತಗೊಂಡು, ಇಲ್ಲಿ ನನಗೆ live ಅಲ್ಲಿ ಸಿಕ್ಕಿರುವಂತದ್ದು ದೊಡ್ಡದು ಸಿಕ್ಕಿದೆ, ನೀವು ಚಿಕ್ಕ ಒಂದು match box ತಗೊಳ್ಳಿ, ಪರವಾಗಿಲ್ಲ. ಒಂದು ಚಿಕ್ಕ match box ಅನ್ನ ಮಂಗಳವಾರ ದಿನ ತಗೊಂಡು ಅದನ್ನ ನಿಮ್ಮ ಬೆಡ್ ಏನಿರುತ್ತೆ ಅದ್ರ ಕೆಳಗಡೆ ಬಚ್ಚಿಟ್ಟು ಬಿಡಬೇಕು. ಅದ್ರ ಮೇಲೆ ನೀವು ದಿಂಬಿಟ್ಕೊಂಡು ಮಲಗ್ತೀರಾ, ಅದು ಸಾಮಾನ್ಯ ಸಂಗತಿ. ಬೆಡ್ ಅಡಿಯಲ್ಲಿ ಕೆಳಗಡೆ ಇರಬೇಕು, ಯಾರಿಗೂ ಕಾಣಿಸ್ಬಾರ್ದು. ಮಂಗಳವಾರ ಇಟ್ಟಂತ match box ಅನ್ನ ನೀವು ಯಾವಾಗ ಎತ್ಕೋಬೇಕು ಅಂತಂದ್ರೆ ಮುಂಬರುವಂತ ಅಮಾವಾಸ್ಯೆಯ ದಿನ ಎತ್ಕೋಬೇಕು. ಅಮಾವಾಸ್ಯೆಯ ದಿನ ಎತ್ಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಒಂದು ಹೊಸ ಮಣ್ಣಿನ ಹಣತೆ, ಅದರಲ್ಲಿ ಸಾಸಿವೆ ಎಣ್ಣೆಯನ್ನ ಅಲ್ಲೇ ಹೋಗಿ ಹಾಕೊಳ್ಳಿ, ಪರವಾಗಿಲ್ಲ. ಮನೆಯಿಂದ ಒಂದು ಹೊಸ ಮಣ್ಣಿನ ಹಣತೆ ತಗೊಳ್ಳಿ, ಒಂದ್ ಸ್ವಲ್ಪ ಸಾಸಿವೆ ಎಣ್ಣೆ ತಗೊಳ್ಳಿ, ಆ ದಿಂಬಿನ ಕೆಳಗಿಟ್ಟಂತಹ, ಹಾಸಿಗೆ ಕೆಳಗಿಟ್ಟಂತಹ ಆ ಒಂದು match box ಅನ್ನ ತಗೊಳ್ಳಿ. ಅಲ್ಲಿವರೆಗೂ ಕೂಡ ಈ match box ನಿಮ್ಮಿಂದ ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಂಡಿರುತ್ತೆ. ನಿಮಗೆ ಸ್ಪಷ್ಟವಾಗಿ ಗೋಚರ ಆಗೋ ತರ ನಿಮ್ಮ ಸಿಟ್ಟು ಡೌನ್ ಆಗಿರುತ್ತೆ, ಜಗಳಗಳು ಕಡಿಮೆ ಆಗಿರುತ್ತೆ, ಅದೆಲ್ಲ ಒಳ್ಳೇದಾಗ್ತಾ ಇರುತ್ತೆ. ನೆಕ್ಸ್ಟ್ ಅದನ್ನ ಮಂಗಳವಾರ ಇಟ್ಟಿದ್ದನ್ನ ಮುಂಬರುವ ಅಮಾವಾಸ್ಯೆಯ ದಿನ ಎತ್ಕೊಂಡು ಹೊಸ ಮಣ್ಣಿನ ಹಣತೆ ಮತ್ತು ಸಾಸಿವೆ ಎಣ್ಣೆಯನ್ನು ತಗೊಂಡು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಂಜನೇಯನ ದೇವಸ್ಥಾನದ ಆವರಣದಲ್ಲಿ ಅಲ್ಲಿ ಒಂದು ಮಣ್ಣಿನ ಹಣತೆಯಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆಯನ್ನ ಹಾಕ್ಬಿಟ್ಟು ಈ ದೀಪದ ಒಂದು match box ಒಳಗಿರುವಂತಹ ಕಡ್ಡಿಯನ್ನ ತೆಗೆದು ಅದರಿಂದಾನೇ ಆ ದೀಪವನ್ನ ಬೆಳಗಿಸ್ಬೇಕು.
ಹಾಗೆ ಇದರಲ್ಲಿ ಉಳಿಯುವಂತಹ ಎಲ್ಲಾ ಕಡ್ಡಿಗಳನ್ನ ಒಂದೊಂದಾಗಿ ಒಂದೊಂದಾಗಿ ಅಲ್ಲೇ ಸುಟ್ಟು ಬಿಟ್ಟು, ತದನಂತರ ಅಲ್ಲಿ ಶೇಖರಣೆಯಾಗಿರುವಂತಹ ಸುಟ್ಟು ಹೋದಂತಹ ಕಡ್ಡಿಗಳನ್ನ ಒಂದು ಪೇಪರ್ ಅಲ್ಲಿ, ಅದೆಲ್ಲ ತಣ್ಣಗಾದ್ಮೇಲೆ ಪೇಪರ್ ಅಲ್ಲಿ ಕಟ್ಕೊಂಡು ಆ ದೇವಸ್ಥಾನದ ಆವರಣವನ್ನ ಶುಚಿಯಾಗಿಡುವಂತದ್ದು ನಮ್ಮೆಲ್ಲರ ಧರ್ಮ ಹಾಗೂ ಕರ್ತವ್ಯ. ಅಲ್ಲಿ ನಾವು ಯಾವುದೇ ರೀತಿಯ ಈ ರೀತಿಯ ಕಡ್ಡಿಗಳನ್ನ ಬಿಸಾಕ್ಬಾರ್ದು. ಹಾಗಾಗಿ ನೀವು ಕೈಯಾರೆ ಎಲ್ಲಾ ಕಡ್ಡಿಗಳನ್ನ ಅಲ್ಲೇ ತೆಗೆದು ಅದನ್ನ ಸುಟ್ಟು ಆ ಶೇಖರಣೆಯಾದಂತಹ ಸುಟ್ಟ ಕಡ್ಡಿಗಳನ್ನ ಒಂದು ಪೇಪರ್ ಅಲ್ಲಿ ಕಟ್ಕೊಂಡು ಅನಂತರ ಹೊರಗಡೆ ಬಂದು ದೇವಸ್ಥಾನದಿಂದ ದೂರ ಯಾವ್ದಾದ್ರೂ ಮರದ ಕೆಳಗೆ ಅಥವಾ ಯಾರೂ ಓಡಾಡದ ಸ್ಥಳದಲ್ಲಿ ಅಥವಾ ಚರಂಡಿ ನೀರಲ್ಲಿ, ಗಲೀಜ್ ನೀರಲ್ಲಿ ಆ ಸುಟ್ಟಂತ ಕಡ್ಡಿಗಳನ್ನ ಅದು ಬೀಸಾಕಿದ್ರೆ ಮುಗೀತು, ರೆಮಿಡಿ ಮುಗಿಯುತ್ತೆ. ಇದು ಒಂದು ಮಂಗಳವಾರ ಮಾಡಿದ್ರಿ, ನೆಕ್ಸ್ಟ್ ಅಮಾವಾಸ್ಯೆ ಎತ್ಕೊಂಡು ಮಾಡಿದ್ರಿ. ಅದೇ ರೀತಿ 5 ಮಂಗಳವಾರ ನೀವು ದಿಂಬಿನ ಕೆಳಗೆ ಈ ಒಂದು ಬೆಂಕಿ ಪಟ್ಟಣ ಇಡಬೇಕು. ನೆಕ್ಸ್ಟ್ ಬರುವಂತ ಅಮಾವಾಸ್ಯೆಗೆ ಎತ್ಕೋಬೇಕು. ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಹೊಸ ಮಣ್ಣಿನ ಹಣತೆ ತಗೋಬೇಕು. ಅದರಲ್ಲಿ ಸಾಸಿವೆ ಎಣ್ಣೆ ಹಾಕಿ ಇದೇ ಕಡ್ಡಿಯಿಂದ ತಲೆ ಕೆಳಗಿಟ್ಟಂತ ಕಡ್ಡಿ ಪೊಟ್ಟಣ, ಬೆಂಕಿ ಪೊಟ್ಟಣದಿಂದ ಕಡ್ಡಿಯನ್ನ ಗೀರಿ ಆ ದೀಪವನ್ನ ಬೆಳಗಿ ಪ್ರಾರ್ಥನೆ ಮಾಡ್ಕೋಬೇಕು. ನನ್ನ ಕೋಪ ಕಡಿಮೆ ಆಗ್ಲಿ, ನನ್ನ ತಾಪ ಕಡಿಮೆ ಆಗ್ಲಿ, ನನಗೆ ಸಡನ್ ಆಗಿ ಸಿಟ್ಟು ಬರೋದು ನಿಂತು ಹೋಗ್ಲಿ, ಅಥವಾ ರಕ್ತಕ್ಕೆ ಸಂಬಂಧಿಸಿದಂತ ಏನಾದ್ರೂ ಚಿಕಿತ್ಸೆ ತಗೋತಾ ಇದ್ರೆ ಅದರಲ್ಲಿ ನನಗೆ ಆರೋಗ್ಯ ಗುಣಮುಖ ಕಾಣ್ಲಿ, ಚಿಕಿತ್ಸೆಯನ್ನ ಮುಂದುವರಿಸ್ತೀನಿ, ನನ್ನ ಆರೋಗ್ಯ ಸರಿ ಹೋಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ನಾನು ಪದೇ ಪದೇ ಜಾಬ್ ಚೇಂಜ್ ಮಾಡ್ತಾ ಇದ್ದೀನಿ, ಆ ಜಾಬ್ ಚೇಂಜ್ ಮಾಡೋದು ನಿಲ್ಲಬೇಕು, ಗಟ್ಟಿಯಾದಂತ ಕೆಲಸ ಸಿಗ್ಬೇಕು, ಒಳ್ಳೆ ಪ್ರಮೋಷನ್ ಆಗ್ಬೇಕು. ಅದೇ ರೀತಿ ನನ್ನ ಸಹೋದ್ಯೋಗಿಗಳ ಜೊತೆಗೆ ಜಗಳ ಆಗ್ತಾ ಇದೆ, ಅದು ನಿಲ್ಲಬೇಕು. ಈ ರೀತಿಯಾಗಿ ನಿಮಗೆ ಏನೇನ್ ತೊಂದರೆ ಇರುತ್ತೆ ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೀಪವನ್ನ ಬೆಳಗ್ಬಿಟ್ಟು ಒಂದ್ಸಲ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಹಾಗೆ ಉಳಿದಂತ ಕಡ್ಡಿಗಳನ್ನೆಲ್ಲ ಅಲ್ಲೇ ಬೆಳಗಿ ಅದನ್ನ ಸುಟ್ಟು ಬಿಟ್ಟು ಕಡ್ಡಿಗಳನ್ನ ಒಂದು ಪೇಪರ್ ಅಲ್ಲಿ ಕಲೆಕ್ಟ್ ಮಾಡಿಕೊಂಡು ಬೆಂಕಿ ಪೊಟ್ಟಣದ ಸಮೇತ ಆ ಸುಟ್ಟಂತ ಕಡ್ಡಿಗಳನ್ನ ದೇವಸ್ಥಾನದಿಂದ ಹೊರಗಡೆ ಬಂದ್ಬಿಟ್ಟು ಯಾವ್ದಾದ್ರು ಮರದ ಕೆಳಗಡೆ ಚರಂಡಿಯಲ್ಲಿ ಬಿಸಾಕಿ ಬಂದ್ಬಿಟ್ರೆ ಒಂದು ರೆಮಿಡಿ ಮುಗಿದು ಹೋಗುತ್ತೆ, ಕ್ಲಿಯರ್. ಇದೇ ರೀತಿ 5 ಮಂಗಳವಾರ ದಿಂಬಿನ ಕೆಳಗಿಟ್ಕೊಳ್ಳಿ. ಮುಂಬರುವಂತ 5 ಅಮಾವಾಸ್ಯೆಗೆ ಇದನ್ನ ಸುಟ್ಟು ಈ ರೀತಿ ಕ್ರಮ ಮಾಡ್ಕೊಂಡು ನೋಡಿ. ಆಗ ಏನಾಗುತ್ತೆ ಅಂತಂದ್ರೆ ಮಂಗಳಿನಿಗೆ ಸಂಬಂಧಪಟ್ಟಂತ ಯಾವುದೇ ನೆಗೆಟಿವ್ ಎಫೆಕ್ಟ್ ಇದ್ರು ಅದು ಹೊರಟು ಹೋಗ್ತಾ ಬರುತ್ತೆ. ಹಾಗೆ ಶತ್ರು ಕಾಟಕ್ಕೂ ಕೂಡ ಇದು ಹೇಳಿ ಮಾಡಿಸಿದಂತ ರೆಮಿಡಿ. ಆಂಜನೇಯನ ದೇವಸ್ಥಾನದಲ್ಲಿ ನೀವು ತಲೆಯ ಕೆಳಗಿಟ್ಟಂತಹ ದೀಪದ ಕಡ್ಡಿಯನ್ನ ತಗೊಂಡು ಹೋಗಿ ಆಂಜನೇಯನ ದೇವಸ್ಥಾನದಲ್ಲಿ ದೀಪ ಬೆಳಗ್ತಿರಲ್ಲ, ಸಾಸಿವೆ ಎಣ್ಣೆಯ ದೀಪ, ಆವಾಗ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಂಜನೇಯ ಭಗವಂತ ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೆ ಶತ್ರು ಕಾಟ ಜಾಸ್ತಿ ಆಗಿದೆ, ನಮ್ಮ ಶತ್ರುಗಳು ಕೂಡ ಅವರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ, ಶತ್ರುಗಳಿಗೂ ಕೂಡ ನಾವು ಕನಸು ಮನಸ್ಸಲ್ಲೂ ಕೂಡ ಕೆಟ್ಟದ್ದನ್ನ ಬಯಸೋದಿಲ್ಲ, ಈ ಒಂದು ರೆಮಿಡಿಯನ್ನ ಮಾಡ್ತಾ ಇದ್ದೀನಿ, ಚಮತ್ಕಾರಿ ರೀತಿಯಲ್ಲಿ ನನಗೆ ಶತ್ರು ಕಾಟದಿಂದ ಮುಕ್ತಿ ಕೊಡು ಅಂತ ಹೇಳಿ ಶತ್ರು ಕಾಟಕ್ಕೂ ಈ ಉಪಾಯವನ್ನ ಬಳಸಬಹುದು. ನಾನು ಈಗ ಸಂಚಿಕೆಯಲ್ಲಿ ಹೇಳಿದಂತಹ ಏನು ರೆಮಿಡಿ ಇದೆ ಅದನ್ನ ಸುಮಾರು ಪಾಯಿಂಟ್ಸ್ ಗಳಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದೀನಿ, ಯಾವ ಯಾವ ಕಷ್ಟಕ್ಕೆ ಬಳಸ್ಬೋದು ಅನ್ನೋದನ್ನ. ಅದಕ್ಕೆ ಬಳಸ್ಕೊಳ್ಳಿ, ಒಳಿತನ್ನ ಕಾಣಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಸುಮಾರು ಒಂದು 5 ರೂಪಾಯಿನೋ 10 ರೂಪಾಯಿನೋ ಬೆಂಕಿ ಪೊಟ್ಟಣ ಸಿಗುತ್ತೆ. ಅದನ್ನ ಇಟ್ಕೊಂಡು ಈ ರೆಮಿಡಿ ಮಾಡಿ ಜೀವನಕ್ಕೆ ಬಂದಂತಹ ಈ ಒಂದು ಸಮಸ್ಯೆಗಳು ಯಾರು ಬಳಲ್ತಾ ಇದ್ದೀರಿ ಅದರಿಂದ ಹೊರಗಡೆ ಬರ್ಬೋದು. ಅದೇ ರೀತಿ ನಿಮ್ಮ ಸ್ನೇಹಿತರು ಸಂಬಂಧಿಕರು ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅವ್ರಿಗೆ ಸಿಂಪಲ್ ಆಗಿ ಹೇಳಿ ಈ ಕಡ್ಡಿ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಪೂರ್ತಿಯಾಗಿ ಡೀಟೇಲ್ ಅನ್ನ ನೋಡ್ತಾರೆ, ಮಾಡ್ಕೋತಾರೆ, ಅವರ ಜೀವನದಲ್ಲೂ ಕೂಡ ಮಂದಹಾಸ ಬರುತ್ತೆ. ವೀಕ್ಷಕರೇ, ತುಂಬಾ ಧನ್ಯವಾದಗಳು. ನಿಮಗೆ ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ನಾನು ಪ್ರತಿದಿನ ಫೋನ್ ನಲ್ಲಿ ನಮ್ಮ ವೀಕ್ಷಕರೊಂದಿಗೆ ಅಪಾಯಿಂಟ್ಮೆಂಟ್ ತಗೊಂಡಿರ್ತಾರಲ್ಲ, ಅವ್ರ ಜೊತೆಗೆ ಮಾತಾಡ್ತಾ ಇರ್ತೀನಿ. ತುಂಬಾ ಹ್ಯಾಪಿನೆಸ್ ಅನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಗುರುಗಳೇ, ನೀವು ತುಂಬಾ ತುಂಬಾ ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀರಾ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ರೆಮಿಡಿ ಮಾಡಕ್ ಹೇಳ್ತೀರಾ, ಅವುಗಳನ್ನ ನಾವು ಮಾಡ್ಕೊಂಡಿದ್ದೀವಿ, ಜೀವನದಲ್ಲಿ ಗೆದ್ದಿದ್ದೀವಿ, ಸಾಲ ತೀರಿಸಿದ್ದೀವಿ, ಮನೆ ಕಟ್ಸಿದ್ದೀವಿ, ಸಂತಾನ ಪ್ರಾಪ್ತಿಯಾಗಿದೆ, ನಮಗೆ ಎಲ್ಲಾ ಕೆಲಸ ಆಗಿದೆ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಧನ್ಯವಾದಗಳು, ನಿಮಗೆ ಹೃತ್ಪೂರ್ವಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ವಾಹಿನಿ jeeth media network, ನಿಮ್ಮ ನೆಚ್ಚಿನ ಕಾರ್ಯಕ್ರಮ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.